ಬೀದರ್ನಲ್ಲಿ ಗೋ ಸಗಣಿಯಿಂದ ಪೂಜಾ ಎಂಬ ಗೃಹಿಣಿ ಗಣಪನ ವಿಗ್ರಹ ತಯಾರಿಸಿ ಇತರರಿಗೆ ಮಾದರಿಯಾಗಿದ್ದಾರೆ. ತಮ್ಮ ಪತಿಯ ಸಹಾಯ ಸಹಕಾರ ಮತ್ತು ತಮ್ಮ ಗೋಶಾಲೆಯಲ್ಲಿನ ಗೋವುಗಳ ಸಗಣಿಯನ್ನು ಬಳಸಿಕೊಂಡು ಗಣಪನ ವಿಗ್ರಹ ತಯಾರಿಕೆಗೆ ಮುಂದಾಗಿದ್ದಾರೆ. ಕೆಮಿಕಲ್ ಬಳಕೆಯಿಂದ ಮಕ್ಕಳಿಗೆ ಹಾಗೂ ಪರಿಸರಕ್ಕೆ ಹಾನಿ ಉಂಟಾಗುತ್ತದೆ. ಆದರೆ ಈ ರೀತಿಯಲ್ಲಿ ಸಾವಯವ ಪದ್ಧತಿಯಲ್ಲಿ ಗಣಪನ ತಯಾರಿಕೆಯಿಂದ ಪರಿಸರವನ್ನು ಉಳಿಸಬಹುದು ಎಂದರು.
ಇನ್ನೇನು ಕೆಲವೇ ದಿನಗಳಲ್ಲಿ ಗಣೇಶ ಉತ್ಸವ ಬರಲಿದೆ. ಈಗಾಗಲೇ ಸರ್ಕಾರ ಮಟ್ಟದಲ್ಲಿ POP ಗಣೇಶಗಳಿಗೆ ನಿಷೇಧವನ್ನು ಹೇರಲಾಗಿದೆ. ಬಹುತೇಕರು ಪ್ರಕೃತಿಯ ಮೇಲೆ ಪ್ರೀತಿ ಇರುವವರು, ಮಣ್ಣಿನಿಂದ ಗಣಪತಿಯನ್ನ ತಯಾರಿಸುವವರು ಅನೇಕರಿದ್ದಾರೆ. ಆದರೆ ಬೀದರ್ನಲ್ಲಿ ಒಬ್ಬ ವಿಶೇಷ ಮಹಿಳೆ ಹಸುವಿನ ಸಗಣಿಯಿಂದಲೇ ಗಣೇಶನ ತಯಾರಿಕೆಯನ್ನ ಮಾಡ್ತಿದ್ದಾರೆ. ಇವಾಗ ನಾನು ಖುದ್ದಾಗಿ ಅವರ ಜೊತೆ ಇದ್ದೇನೆ. ಎಸ್, ಇವಾಗ ಅವರು ಏನು ತಮ್ಮ ಮನೆಯಲ್ಲೇ ತಯಾರಿಸಿದಂಥ ವಿವಿಧ ಗಣೇಶಗಳನ್ನ ತಾವು ನಮ್ಮ ದೃಶ್ಯದಲ್ಲಿ ನೋಡ್ಬೋದು. ಸಂಪೂರ್ಣವಾಗಿ ಗೋನ ಸಗಣಿಯನ್ನ ಬಳಸಿಕೊಂಡು ಈ ಗಣೇಶ ಮೂರ್ತಿಗಳನ್ನ, ಈ ಒಂದು ಪ್ರತಿಮೆಗಳನ್ನ ತಯಾರಿಸಲಾಗಿದೆ ಸಂಪೂರ್ಣವಾಗಿ. ಯಾಕಂದ್ರೆ ಭಾರತದ ಇತಿಹಾಸ ಮತ್ತು ಪರಂಪರೆಯಲ್ಲಿ ಗೋವಿಗೆ ತನ್ನದೇ ಆದ ಒಂದು ವಿಶೇಷ ಸ್ಥಾನಮಾನ ಇದೆ. ಬಹುಕೋಟಿ ದೇವರು ಗೋವಿನಲ್ಲಿ ಹೊಂದಿದೆ ಅನ್ನೋದು ನಮ್ಮ ಹಿಂದೂ ಪರಂಪರೆಗಳು, ಪುರಾತನ ಪುರಾಣಗಳು ಹೇಳುತ್ತೆ. ಅಂಥದನ್ನ ಮನಗಂಡಂತಹ ಪೂಜಾ ಎನ್ನುವವರು ಬೀದರ್ನಲ್ಲಿ ಸಗಣಿಯಿಂದಲೇ ಗಣೇಶನ ವಿಗ್ರಹಗಳನ್ನ ತಯಾರಿಸಿ ಇವತ್ತು ಇತರರಿಗೆ ಮಾದರಿಯಾಗಿದ್ದಾರೆ. ಖುದ್ದು ಇವಾಗ ನಮ್ಮ ಕ್ಯಾಮ್ರಾದ ದೃಶ್ಯದಲ್ಲಿ ತಾವು ನೋಡಬಹುದು, ಈ ಒಂದು ಹೊಸದಾಗಿ ಗಣೇಶನ ಒಂದು ಮೂರ್ತಿಯನ್ನ ತಯಾರಿಸಿದ್ದಾರೆ, ಅದು ಕೂಡ ಸಗಣಿಯಿಂದಲೇ ಅನ್ನೋದು ವಿಶೇಷ. ಸೊ ಇವತ್ತು ಅವರಿಗೆ ಮಾತನಾಡಿಸುವಂತಹ ಪ್ರಯತ್ನ ಮಾಡೋಣ. ಮೇಡಮ್, ಈ ರೀತಿ POP Ganesha ನಿಷೇಧದ ನಂತರ ಈ ರೀತಿ ಸಗಣಿಯಿಂದಲೇ ಗಣೇಶನ ಮೂರ್ತಿ ತಯಾರಿಸ್ಬೇಕಂತ ತಮಗೆ ಅನ್ಸಿದ್ ಹೇಗೆ ಅಂತ?
ನಮ್ಮದು ಗೋಶಾಲೆ ಇದೆ, ಕ್ರಾಂತಿ ಗೋಶಾಲೆ ಅಂತ. ಅಲ್ಲಿ ನಮ್ಮ ಹಸುಗಳಿದ್ದಾವೆ. ಮೊದಲು ನಾವು ಹಾಲು, ತುಪ್ಪ ಮತ್ತು ಮೊಸರು ಅದೇ ಮಾರಾಟ ಮಾಡ್ತಿದ್ವಿ. ಸೆಗಣಿಯಿಂದ ನಾವು ಕೊಟ್ಟಿಗೆ ಗೊಬ್ಬರ ಅಷ್ಟೇ ರೆಡಿ ಮಾಡ್ತಾಯಿದ್ವಿ. ಆಮೇಲೆ ನಾವು ಅಲ್ಲಿ ಕನ್ನೇರಿ ಮಠಕ್ಕೆ ಹೋಗಿದ್ವಿ ಒಂದ್ಸಲ. ಕಾಡಸಿದ್ದೇಶ್ವರಪ್ಪರು ಈ ಥರ ಸೆಗಣಿಯಿಂದ ಗಣೇಶ ಮಾಡ್ತಾಯಿದ್ರು. ನಾವು ಯಾಕೆ ಮಾಡಬಾರ್ದು, ನಮ್ಮ ಗೋಶಾಲೆ ಸ್ವಾವಲಂಬಿ ಆಗುತ್ತೆ ಅಂತ ನಮ್ಗೆ ವಿಚಾರ ಬಂತು. ಅದಕ್ಕೋಸ್ಕರ ಹುಡುಕಾಟ ಮಾಡಿದ ಮೇಲೆ ನಾನು ನಾಗ್ಪುರ್ ಅಂತ ಒಂದು ದೇವ್ಲಾಪಾರ್ ಅಂತ ಒಂದು ಗೋವಿಜ್ಞಾನ ಅನುಸಂಧಾನ ಕೇಂದ್ರ ಅಂತಿದೆ, ಅಲ್ಲಿಗೆ ಹೋಗಿ ಒಂದು 5 ದಿವಸ ಟ್ರೈನಿಂಗ್ ತೊಗೊಂಡು ಬಂದಿದ್ದೀನಿ.
ಈ ರೀತಿ ಗಣೇಶನ ತಯಾರಿಕೆಗೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ?
ಏನಿಲ್ಲ, ಇದು ಸೆಗಣಿ ತಗೊಳ್ಳೋದು ಹಸುವಿಂದು. ಅದು ಮಣ್ಣಿನ ಮೇಲೆ ಅಥವಾ ಎಲ್ಲೇ ಬೀಳಬಾರ್ದು, ಸಾಫ್ ಇದ್ದಿದ್ದು ಶುದ್ಧವಾದ ಜಾಗ ಇರ್ಬೇಕು. ಬೆಡ್ಡಿನ ಮೇಲೆ ಆ ಥರ ಬಿದ್ದಿದ್ದು ಇರಬೇಕು ಸೆಗಣಿ. ಆ ಸೆಗಣಿನ ತಗೊಂಡು ಮರಳು ಸೋಸ್ತಾರಲ್ಲ, ಅದರಿಂದ ಸೋಸಿ ಸೋಸಿ ಅದು ಪೂರ ಪೌಡರ್ ಆಗುತ್ತೆ. ಅದನ್ನು ಪರ್ವಲೈಸರ್ಗೆ ಹಾಕಬೇಕು. ಸ್ಟಾರ್ಟಿಂಗಲ್ಲಿ ನಿಮಗೆ ಪರ್ವಲೈಸರ್ ತೊಗೊಳ್ಳದೇ ಇದ್ದರೂ ಮಿಕ್ಸಿಗೆ ಹಾಕಿ ಪೂರ್ತಿ ಬಾರಿ ಸಣ್ಣ ಸೋಸ್ಕೋಬೇಕು.
ಸಣ್ಣಗೆ
ಸೋಸ್ಕೊಂಡ್ರೆ ಅದು ಪೂರ್ತಿ ಮಣ್ಣಿನ ಥರ ಬರುತ್ತೆ ಅದಕ್ಕೆ.
ಪೌಡರ್ ಟೈಪ್ ಅಲ್ಲ?
ಅದನ್ನು ಒಂದು ಗವರ್ಗಮ್ ಪೌಡರ್ ಅಂತ ಬರುತ್ತೆ, ನಾವು ಊಟ ಮಾಡೋ ಮಟ್ಟಿಕಾಯಿ ಇರುತ್ತಲ್ಲ, ಅದ್ರದ್ದು ಪೌಡರ್ ಬೆರೆಸಿ ನೀರು ಜೊತೆಗೆ ಮಿಕ್ಸ್ ಮಾಡಿ ಈ ಥರ ಮೌಲ್ಡ್ಸ್ ಬರ್ತವೆ, ಅದರಲ್ಲಿ ತುಂಬಿಕೊಂಡ್ರೆ ಗಣೇಶ ರೆಡಿ ಆಗ್ತಾನೆ.
ಓಕೆ.
ಅದು ಸೆಗಣಿ ಪೌಡರ್ ನಾವು ಸೀಸ್ನಲ್ಲಾಗಿ ಮಳೆಗಾಲದಲ್ಲಿ ರೆಡಿ ಮಾಡಬಾರ್ದಾಗತ್ತೆ. ಯಾಕಂದರೆ ಹಸುಗಳು ಹಸಿದು ಹುಲ್ಲು ತಿಂತಾವಲ್ಲ, ಹಚ್ಚಿಗೆ ಬರುತ್ತೆ ಮತ್ತು ತಿಳಿ ಬರುತ್ತೆ ಸೆಗಣಿ.
ಓಕೆ.
ಅದಕ್ಕೋಸ್ಕರ ನಾವು ಬೇಸಿಗೆಯಲ್ಲಿ ಈ ಥರ ಪೌಡರ್ ಮಾಡಿಟ್ಕೊಂಡ್ರೆ 3 ವರ್ಷ ಆದ್ರೂ ಆ ಪೌಡರ್ಗೆ ಏನೂ ಸಮಸ್ಯೆ ಆಗೋದಿಲ್ಲ.
ಮ್ಯಾಮ್, ಎಷ್ಟು ವರ್ಷದಿಂದ ನೀವು ಈ ರೀತಿ ಗಣೇಶನ ತಯಾರಿಕೆ ಮಾಡ್ತಾ ಇದ್ದೀರಾ?
ನಾನು ಜಸ್ಟ್ ಇವಾಗೆ ಒಂದು 15 ದಿವಸದಿಂದ ಗಣೇಶ ರೆಡಿ ಮಾಡ್ತಾ ಇರೋದು.
ಅಂದ್ರೆ ಫಸ್ಟ್ ವರ್ಷ ಇವಾಗ?
ಫಸ್ಟ್ ಈ ವರ್ಷ ನಾವು ಇದರಿಂದ ಬರೀ ಗಣಪತಿನೇ ಅಷ್ಟೇ ಅಲ್ಲ, ನಾವು ವಿಭೂತಿ ಮಾಡ್ಬೋದು, ಮತ್ತು ಇದು ಸೊಳ್ಳೆದು ಅಗರಬತ್ತಿ ಮಾಡ್ಬೋದು, ಮತ್ತು ಧೂಪಬತ್ತಿ, ಅಗರಬತ್ತಿ ಆ ಥರ ಎಲ್ಲ ಮಾಡ್ಕೊಳ್ಬೋದು. ಫಸ್ಟ್ಗೆ ವಿಘ್ನಹರ್ತ ಅಂತಾರಂತ ನಾವು ಫಸ್ಟಿಂದ ಗಣಪತಿದ್ದು ಮಾಡಬೇಕು ಅಂಥೇಳಿ ಗಣೇಶನ ಹಿಡಿದು ಶುರು ಮಾಡಿದ್ದೀವಿ. ನೆಕ್ಸ್ಟ್ ನಾವು ಧೂಪಬತ್ತಿ, ಅಗರಬತ್ತಿ, ಭಾಂಡೆ ತಿಕ್ಕೋ ಸೋಪು, ಮುಖಕ್ಕೆ ಹಚ್ಕೊಳ್ಳೋ ಸೋಪು ಎಲ್ಲನೇ ರೆಡಿ ಮಾಡ್ತೀವಿ.
ಓಕೆ.